ಅಂತಂದರೆ ನೋಡಿ, ಸಬ್ಜೆಕ್ಟು ಕನ್ನಡ ತೆಲುಗು ಸಾಹಿತ್ಯ ವಿನಿಮಯ, ತೆಲುಗು ಕವಿಗಳ ಮೇಲೆ ಕನ್ನಡ ಕವಿಗಳ ಪ್ರಭಾವ, ಕನ್ನಡ ಕವಿಗಳ ಮೇಲೆ ತೆಲುಗು ಕವಿಗಳ ಪ್ರಭಾವ, ತೆಲುಗಿನಿಂದ ಕನ್ನಡಕ್ಕೆ ಅನುವಾದ ಆಗಿರೋದು ಏನೇನು, ಕನ್ನಡದಿಂದ ತೆಲುಗಿಗೆ ಅನುವಾದ. ನಾನೊಬ್ಬ ಮೇಷ್ಟ್ರಲ್ಲ, ಪ್ರೊಫೆಸರ್ ಅಲ್ಲ, ವೈಸ್ ಚಾನ್ಸಲರ್ ಅಲ್ಲ, ಯೂನಿವರ್ಸಿಟಿ ಸಂಬಂಧವೇ ಇಲ್ಲ. ನಾನು ಇದನ್ನು ಮಾಡಿದರೆ ಇವತ್ತಿಗೂ ಇದನ್ನು ಮೀರಿಸುವಂಥ ಒಂದು ಸ್ಟಡಿ ಬಂದಿಲ್ಲ. ಏನಂತಂದರೆ ಕನ್ನಡದ ಮೊದಲನೇ ಕವಿ ಪಂಪ ತೆಲುಗಿನವನು. ಇಷ್ಟೊತ್ತು ನಾನು ಅವನ್ನ ಬ್ರಾಹ್ಮಣ ಅಂತ ಹೇಳಿದೆ, ಮಾತೃಭಾಷೆ.
ಮಾತೃಭಾಷೆ.
ಒಬ್ಬ ಮುಸ್ಲಿಂ ಮದುವೆ ಆಗಿದ್ದ, ಅವನೇ ಗಂಗಾಷ್ಟಕ ಬರೆದಿರೋದು. ಅದೇ ಗಂಗಾಷ್ಟಕವನ್ನೇ ಈ ಬಡ ಬ್ರಾಹ್ಮಣ ನಮ್ಮ ಬೇಂದ್ರೆಯವರು ಇಳಿದು ಬಾ ತಾಯಿ ಇಳಿದು ಬಾ ಅಂತ ಹೇಳಿದ್ರು. ಅವನು ಸಾಬರ ಗಂಡ. ಸಹಜ ಸಮುದಾತ್ಮ ಭಾವನಾಶಕ್ತಿ ನುಂಡೆ ಅಮೃತಮಯ ಕಾವ್ಯಂಬು ಬುಟ್ಟಿನಟ್ಲು ಬುದ್ಧ ಹುಟ್ಟದ ಅಂತ. ಅಮೃತಮಯ ಕಾವ್ಯಂಬು ಬುಟ್ಟಿನಟ್ಲು.
ಸರ್, ನೀವು ಈಗ ವ್ಯಕ್ತಿ ಚಿತ್ರಗಳ ಬಗ್ಗೆ ಇತ್ಯಾದಿಗಳ ಬಗ್ಗೆ ಮಾತಾಡಿದ್ರಿ. ಈಗ ಮುಂದೆ ಯಾವುದ್ರ ಬಗ್ಗೆ?
ಹಾ, ನಾನು ಈ ಸಂದರ್ಭ ಒಂದು ಮಾತನ್ನು ಬಳಸ್ಕೊಂಡು ನಾನು ನನ್ನ ಇದಕ್ಕೆ ಬರ್ತೇನೆ. ಲಂಕೇಶ ಒಂದು ಕಡೆ ಬರೆದಿದ್ದಾರೆ, ಏನಂತ ಅಂದರೆ, ಸಾಹಿತಿ ಅಂದರೆ ಅದು ಕತೆ ಬರೆಯೋ ಸಾಹಿತಿ, ಕಾದಂಬರಿ ಬರೆಯೋ ಸಾಹಿತಿ, ನಾಟಕ ಬರೆಯೋ ಸಾಹಿತಿ, ಎಲ್ಲರೂ ಸಾಹಿತಿನೇ.
ಹ್ಮ್.
ಅದಕ್ಕೆ ಆ ಥರದ ಶಿರೋನಾಮೆ ಬೇಕಿಲ್ಲ. ಅವನಿಗೆ ಆ ಕೂತಾಗ ಏ ಯಾವ ಫಾರ್ಮೆಟ್ಟಲ್ಲಿ ಪ್ರಾಕಾರದಲ್ಲಿ ಬರೀಬೇಕು ಅಂತ ಅನ್ಸುತ್ತೋ ಹಾಗೆ ಬರೀಬಹುದು ಅಂತ. ಕೆಲವರು ನಮ್ಮಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ, ಕೆಲವರು ಒಂದೊಂದೇ ರಂಗದಲ್ಲಿ ಅದರಲ್ಲೂ ಒಂದೊಂದು ಪ್ರಕ್ರಿಯೆ ಫಾರ್ಮೆಟಲ್ಲೇ ಕೆಲಸ ಮಾಡ್ಕೊಂಡು ಬಂದಿರೋರು ಇದ್ದಾರೆ. ಅದಕ್ಕೆ ಕಾವ್ಯ ಬಿಟ್ಟು ಬೇರೆ ಬರೆಯೋಕ್ಕೆ ಚಾನ್ಸಸ್ ಇಲ್ಲ. ಉದಾಹರಣೆ ನಮ್ಮ ಜಿ ಎಚ್ ನಾಯಕರು ತುಂಬ ನಾಡು ಕಂಡ ದೊಡ್ಡ ವಿಮರ್ಶಕರಲ್ಲಿ ಒಬ್ಬರು. ಅವರು ವಿಮರ್ಶೆ ಬಿಟ್ಟು ಬೇರೆ ಬರೀಲಿಲ್ಲ.
ಇಲ್ಲ.
ಆದರೆ ಅವರು ವ್ಯಕ್ತಿ ಚಿತ್ರ ಬೇರೆ ಲಲಿತ ಪ್ರಬಂಧಗಳು ಬರೆದಿದ್ದನ್ನು ನಾನೇ ಅವರಿಗೆ ಲೆಟ್ರ್ ಬರೆದು ಫೋನಲ್ಲೂ ಮಾತಾಡೀನಿ. ಸರ್, ಎಷ್ಟು ಅದ್ಭುತವಾಗಿ ನೀವು ವ್ಯಕ್ತಿ ಚಿತ್ರಗಳು ಬರೀತೀರಿ, ವಿಷ್ಣು ನಾಯಕ್ ಬಗ್ಗೆನೇ ಬರೆದಿರೋದವರು, ಅಥವಾ ಜಿನ ನಾಯಕ ಅದು ಯಾರೋ ಇದ್ರಲ್ಲ, ಆ ಜಿನ ದತ್ತ ನಾಯಕ ಅವ್ರ ಬಗ್ಗೆ ಎಲ್ಲ ಬರೆದಿದ್ದು ನೋಡಿದ್ರೆ ಇನ್ನು ಅಷ್ಟು ಅದ್ಭುತವಾಗಿದೆ ಅದು.
ಹಾಂ, ಹೌದು ಹೌದು.
ಒಂದೇ ಬರೆದಿರಲಿ, ಎರಡೇ ಬರೆದಿರಲಿ ಜೆ ಎಚ್ ನಾಯಕ್. ಹಾಗೆ ಕೆಲವರು ಅದನ್ನೇ ಉಳಿಸ್ಕೊಂಡು ಹೋಗಿರ್ತಾರೆ, ಅವರು ಆ ಕಡೆ ಈ ಕಡೆ ಕದಲಲ್ಲ. ಸೊ ನಂದು ಹಾಗಾಗಲಿಲ್ಲ. ನಾನು ಎಲ್ಲ ಫಾರ್ಮೆಟಲ್ಲೂ ಕೆಲಸ ಮಾಡಿಕೊಂಡು ಅದು ಯಾಕೆ ಬೇಕು, ಅದು ಬಿಡಬೇಕು, ಇದನ್ನು ಯಾಕೆ ಬಿಡಬೇಕು ಅಂತ ಮಾಡ್ಕೊಂಡು ಬಂದೆ. ಈಗ ನಾನು ವಿಮರ್ಶೆ ಮತ್ತು ಸಂಶೋಧನೆ, ಆಮೇಲೆ ವಿಶ್ಲೇಷಣೆ ಈ ದಿಕ್ಕಲ್ಲಿ ಏನು ಮಾಡಿದ್ದೀನಿ ಅನ್ನೋದನ್ನು ನಾನಿವಾಗ ನಿಮ್ಮ ಮುಂದೆ ಅದನ್ನು ಸಾದರಪಡಿಸುವ ಇದರಲ್ಲಿ ಇದ್ದೀನಿ ನಾನೀಗ. ನೋಡಿ, ಇದರಲ್ಲಿ ಏನಾಯಿತು ಅಂದರೆ ನೋಡಿ, ನಾನು ಅಂದ್ಕೊಳ್ಳೇ ಇಲ್ಲ, ಬಾಂಬೆಯಿಂದ ಆ ಕನ್ನಡ ಸಂಘದವರು ನನಗೆ ಎಂಬತ್ತ ಎಂಬತ್ತರಲ್ಲಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಗುಲ್ವಾಡಿ ಅಲ್ಲಿದ್ರಾಗ, ಇನ್ನು ಗುಲ್ವಾಡಿ ತರಂಗಕ್ಕೆ ಬಂದೆ, ಅವ್ರದ್ದೇನಿಲ್ಲ ಪಾತ್ರ ನೆನಪು ಬಂತು. ಗುಲ್ವಾಡಿ ನಮ್ಮೆಲ್ರಿಗೂ ಬೇಕಾದವರು, ನಿಮಗೂ ಬೇಕಾದವರು, ಆದ್ದರಿಂದ ಸಂತೋಷ್ ಕುಮಾರ್ ಗುಲ್ವಾಡಿ ನನ್ನನ್ನು ನಿರೀಕ್ಷೆ ಮಾಡಿದವರು. ಅದೇನೋ ಹರಿಹರಪ್ರಿಯ, ನಾನು ತುಂಬ ಅದು ಅದು ಬೇರೆ ನನ್ನ ಜೀವನದ ವೈವಿಧ್ಯತೆಗಳು ತಗೊಂಡ್ರೆ ನಾನು ಯಾವ ಯಾವ ಊರಿಗೆ ಹೋಗಿದ್ದೆ, ಯಾರ್ಯಾರ ಜೊತೆ ಇದ್ದೆ, ಹೇಗಿದ್ದೆ, ಅವೆಲ್ಲ ಆಮೇಲೆ ಬರುತ್ತೆ. ನಾನು ಡಾಕ್ಟರ್ ಮೊಗಸಾಲೆಯವರ ಮನೆಯಲ್ಲಿ ಹೋಗಿ ಇರ್ತಾ ಇದ್ದಿದ್ದು ಆಗಾಗ್ಗೆ ಆಗಾಗ್ಗೆ, ಈ ಥರದ್ದು ಭಾಳ ಇವೆ, ತುಂಬ ಇವೆ. ಅದೆಲ್ಲ ಬೇರೆ, ಬದುಕೇ ಬೇರೆ. ಇದು ಬರೀ ಪುಸ್ತಕ ಬರವಣಿಗೆ ಮಾತ್ರ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ. ಆಗ ಗುಲ್ವಾಡಿಯವರು ಹರಿಹರಪ್ರಿಯ ಅವ್ರನ್ನ ಕರೆಸಿ, ಹರಿಹರಪ್ರಿಯ ಅವ್ರನ್ನ ಕರೆಸಿ ಅವ್ರು ಮಾತಾಡ್ತಾರೆ. ಅಲ್ಲಿ ಏನು ನನಗೆ ಸಬ್ಜೆಕ್ಟ್ ಕೊಟ್ಟಿದ್ದಂದರೆ ಕನ್ನಡ ಮತ್ತು ತೆಲುಗು ಪರಸ್ಪರ ಕೊಳು ಕೊಡುಗೆ ಬಗ್ಗೆ ಒಂದು ಉಪನ್ಯಾಸ ಮಾಡಬೇಕು ಅಂತ. ಸೊ ನಾನು ಅದನ್ನು ಸಿದ್ಧಪಡಿಸ್ದೆ. ಆವಾಗ ಎಷ್ಟು ಕಷ್ಟದಲ್ಲಿದ್ದೆ, ಬಡತನದಲ್ಲಿದ್ದೆ ಅನ್ನೋದನ್ನೆಲ್ಲ ಇದ್ರಲ್ಲಿ ಬರೆದಿದ್ದೀನಿ ಈ ಬುಕ್ಕಲ್ಲಿ. ಅದು ಒಂದು ಭಾಗ. ನಾನು ಟ್ರೈನಿಗೆ ಬುಕ್ ಮಾಡಿದ್ದು, ಅದರಲ್ಲಿ ರಿಸರ್ವೇಷನ್ನಿಗೆ ನನ್ನನ್ನು ಹಾಕಿದ್ದಿದ್ದವರು, ರಿಸರ್ವೇಷನ್ ಇದೆ ಅಂತ. ನಾನು ಅದಕ್ಕೆ ಹೆದರ್ಕೊಂಡು ನನಗೆ ರಿಸರ್ವೇಷನ್ ಆಗ್ಬಿಟ್ರೆ ಅವೆಲ್ಲ ನಿಮ್ಗೆ ಗೊತ್ತೇ ಇಲ್ಲ ಎಂಬತ್ತನೇ ಇಸ್ವಿನಲ್ಲಿ ನಾವು ಹುಡುಗರಿಗೆ ಆವಾಗ. ಆಗ ಅದು ಇಲ್ಲ, ನಾನು ಹೋಗಲ್ಲ, ರಿಸರ್ವೇಷನ್ ಆದರೆ ಹೋಗಲ್ಲ, ಅವ್ನು ಇಳಿದ್ಬಿಡಿ ಅಂದರೆ ಆ ಈ ಥರ ಭಯ ಪಡ್ತಾ ಇದ್ದು. ಸೊ ಏನೇ ಇರಲಿ ಮಾಡಿದೆ. ಆಮೇಲೆ ಅಲ್ಲಿ ಹೋಗೋಕ್ಕಾಗಲಿಲ್ಲ. ಅದನ್ನೇ ನಾನು ಒಂದು ಇಲ್ಲಿ ನಮ್ಮ ವಿದ್ಯಾವರ್ಧಕ ಸಂಘ ಇದೆಯಲ್ಲ ರಾಜಾಜಿನಗರದಲ್ಲಿ, ಅವರು ಒಂದು ತಿಂಗಳು ಅಯ್ಯೋ ನೀವು ಅಲ್ಲಿ ಹೋಗದೆ ಇದ್ರೇನು ಇಲ್ಲೇ ಭಾಷಣ ಮಾಡಿ ಅಂತ. ಅವತ್ತು ಎಂಥ ಆಡಿಯನ್ಸ್ ಅಂದರೆ ರಂಶಿ ಮುಗುಳಿಯವರು, ಪ್ರೊಫೆಸರ್ ಮಳಿಗಿಯವರು, ಇಂಥವರೆಲ್ಲ. ಗಿರೀಶ್ ಕಾರ್ನಾಡನ್ನ ನಿಜವಾಗಿಯೂ ಗುರುತಿಸಿದವರು, ಬೆಳಕಿಗೆ ತಂದವರು ಪ್ರೊಫೆಸರ್ ಮಳಿಗಿಯವರು, ಆ ಕಾಲೇಜಿನ ಪ್ರಿನ್ಸಿಪಾಲ್ ಆಗಿದ್ದರಂತೆ. ಸೊ ಹೀಗೆ ಅಂಥವರೆಲ್ಲ ಆಡಿಯನ್ಸ್ ಇದ್ರು ಅವತ್ತು. ಅಲ್ಲಿ ನಾನು ಇದನ್ನು ಮಾತಾಡಿದೆ, ಸುಮಾರು ಒಂದೂವರೆ ಗಂಟೆಯೋ ಎರಡು ಗಂಟೆಯೋ ಮಾತಾಡಿದೆ ಅಂತ ಕಾಣಿಸುತ್ತೆ. ಏನು ಅಂತಂದರೆ ನೋಡಿ, ಸಬ್ಜೆಕ್ಟು ಕನ್ನಡ ತೆಲುಗು ಸಾಹಿತ್ಯ ವಿನಿಮಯ, ತೆಲುಗು ಕವಿಗಳ ಮೇಲೆ ಕನ್ನಡ ಕವಿಗಳ ಪ್ರಭಾವ, ಕನ್ನಡ ಕವಿಗಳ ಮೇಲೆ ತೆಲುಗು ಕವಿಗಳ ಪ್ರಭಾವ, ತೆಲುಗಿನಿಂದ ಕನ್ನಡಕ್ಕೆ ಅನುವಾದ ಆಗಿರೋದು ಏನೇನು, ಕನ್ನಡದಿಂದ ತೆಲುಗಿಗೆ ಅನುವಾದ. ಇದು ನಾನೊಬ್ಬ ಮೇಷ್ಟ್ರಲ್ಲ, ಪ್ರೊಫೆಸರ್ ಅಲ್ಲ, ವೈಸ್ ಚಾನ್ಸಲರ್ ಅಲ್ಲ, ಯೂನಿವರ್ಸಿಟಿ ಸಂಬಂಧವೇ ಇಲ್ಲ. ನಾನು ಇದನ್ನು ಮಾಡಿದರೆ ಇವತ್ತಿಗೂ ಇದನ್ನು ಮೀರಿಸುವಂಥ ಒಂದು ಸ್ಟಡಿ ಬಂದಿಲ್ಲ, ಯಾರೂ ಮಾಡಿಲ್ಲ. ಅಷ್ಟು ಮೆಟೀರಿಯಲನ್ನು ಕಲೆಕ್ಟ್ ಮಾಡಿದ್ದೀನಿ ಇದರಲ್ಲಿ, ಏನೇನು ಏನೇನು ಅಂತ. ಜೊತೆಗೆ ಇದನ್ನು ಯಾರಿಗೆ ಅರ್ಪಣೆ ಮಾಡಿದ್ದೀನಿ ಅಂದರೆ, ನೀವು ಸೂಕ್ಷ್ಮವಾಗಿ ಅಯ್ಯೋ ಸಂಸರಂಥವ್ರನ್ನ ನಾವು ಗಮನಿಸೋದೇ ಇಲ್ಲ, ಮನ ಮರ್ತೇ ಬಿಟ್ವೇನೋ ಅನ್ನುವಾಗ ಅಂತ ಅನ್ನುವಾಗ ನಾನು ಎಂಬತ್ತರಲ್ಲೇ ನಾವು ಏ ನಮ್ಮಲ್ಲಿ ಈಡಿಪಸ್ ಕಾಂಪ್ಲೆಕ್ಸ್ ಇದೆ.
ಆ ಥರ ಬೇರೆ ಬೇರೆ ಕಾಂಪ್ಲೆಕ್ಸ್, ಅದೆಲ್ಲ ಗ್ರೀಕಿನ ಪಾರಿಭಾಷಿಕ ಶಬ್ದ. ಇಂಗ್ಲೀಷು ಜಗತ್ತಿನ ಅತ್ಯಂತ ಶ್ರೇಷ್ಠವಾದ ಭಾಷೆ ಅಲ್ಲ.
ಅಲ್ಲ ಅಲ್ಲ ಅಲ್ಲ.
ಲ್ಯಾಟಿನ್ ಇದೆ, ಜರ್ಮನ್ ಇದೆ, ಆಮೇಲೆ ಈ ಥರ ಗ್ರೀಕ್ ಇದೆ, ಗ್ರೀಕು, ರೋಮನ್ ಇದೆ, ಇವೆಲ್ಲ ಬೇ ಭಾಳ ಭಾಳ ಇವೆ. ಅವೆಲ್ಲ ನಶಿಸೋಯ್ತು. ಯಾಕಂದರೆ ಅದು ಉಳಿಸ್ಕೊಳ್ಳಿಲ್ಲ. ಉಳಿಸ್ಕೊ ಉಳಿದಿರೋದು ಒಂದೇ ಒಂದು ಅಂದರೆ ಈ ಭಾರತ ದೇಶ. ಇದು ಗೊತ್ತಿಲ್ಲ ಈಗಿನವರಿಗೆ, ಇಲ್ಲಿ ಈಗ ಇರೋರಿಗೆ ಗೊತ್ತಿಲ್ಲ. ಭಾರತ ಸಂಸ್ಕೃತಿಯನ್ನು ಏನೇನೂ ಮಾಡೋಕ್ಕಾಗಲಿಲ್ಲ, ಎಂತೆಂಥವ್ರೋ ಬಂದರು, ಕಲ್ಕಲ್ಕ ಮಾಡೋಕ್ಕಾಗಲಿಲ್ಲ, ಅವೆಲ್ಲ ಹೋಗೇ ಬಿಡ್ತು. ಚೈನಾನೇ ಹೋಗೇ ಬಿಡ್ತು. ಚೈನಾ ಚೈ- ಚೈನಾ ಸಂಸ್ಕೃತಿ ಎಂಥದ್ದು ಪುರಾತನವಾದ ಒಂದು ಇದರಲ್ಲಿ ಬಿಡಿ. ನಾನು ಯಾಕೆ ಹೇಳಿದೆ ಈ ಮಾತನ್ನ ಅಂದರೆ, ಒಂದು ಕಾಂಪ್ಲೆಕ್ಸ್ ಅನ್ನೋದಿದೆಯಲ್ಲ, ಅದು ಇಂಗ್ಲೀಷು ಗ್ರೀಕ್ನಿಂದ ಬಂದದ್ದು ನಮಗೆ. ನಾನೇನು ಮಾಡಿದೆ, ಸ್ನೇಹದಲ್ಲಿ ಮಾನನಿಷ್ಠೆಯನ್ನು, ಆ ಎಂಥವನೇ ಆಗಿರ್ಬೋದು, ಸ್ನೇಹ ಗೆಳೆತನ ಅಂದರೆ ಮಾನನಿಷ್ಠೆಗೆ ಧಕ್ಕೆ ಬರಬಾರ್ದು. ಎರಡನೇದು ಬಂಧುತ್ವದಲ್ಲಿ ಸ್ವಾಭಿಮಾನವನ್ನು. ಬ- ಬಂಧುಗಳಾಗ್ಬಿಟ್ರೆ ರಿಲೇಷನ್ಶಿಪ್ಪಲ್ಲಿ ಸ್ವಾಭಿಮಾನಕ್ಕೆ ಅವಮಾನಕ್ಕೆ ಬಿಡ, ಅವ್ನು ನಮ್ಮ ಭಾವ ಕಣ, ನಮ್ಮ ಮಾವ ಕಣ, ನಾಲ್ಕು ಜನ ಕೂತಿರುವಾಗ ಅವನು ಅವನಿಗೊಂದು ಕುರ್ಚಿ ಕೊಡದೆ ಹೋಗ್ಬಿಟ್ರೆ ನೀವು ಅಯ್ಯೋ ರಾಮ, ದೊಡ್ಡ ಇದಾಗಿ ಹೋಗ್ಬಿಡುತ್ತೆ ಆ ಥರ.
ಅಯ್ಯೋ
ಆಮೇಲೆ ಸಮಾಜದಲ್ಲಿ ಸಮಾಜದಲ್ಲಿ ಯೋಗ್ಯತೆ, ನಾವು ಈ ಬದುಕಿರೋದೇ ಅದಕ್ಕಾಗಿ, ಸಮಾಜದಲ್ಲಿ ಯೋಗ್ಯತೆ ಸಂಪಾದಿಸ್ಕೋಬೇಕು ಅಂತ. ಜಾತಿ, ಕುಲ, ಹಣ, ಶ್ರೀಮಂತ ಇವ್ಯಾವೂ ಬರಲ್ಲ ಅಲ್ಲಿ. ನಡೆನುಡಿಯಲ್ಲಿ ಪ್ರಾಮಾಣಿಕತೆಯನ್ನು, ಪ್ರತಿ ಮನುಷ್ಯನು ಸಿನ್ಸಿಯಾರಿಟಿಯನ್ನು ತಲೆ ಮೇಲೆ ಹೊತ್ಕೊಂಡು ಓಡಾಡಬೇಕು. ಕೊನೆಗೆ ಗುರುತಿಸಿಕೊಳ್ಳುವ ಗುರುತಿಸಿಕೊಳ್ಳ ಬಯಸುವ ಸಂಸ ಸ್ವಭಾವಕ್ಕೆ ಸಂಸ ಅವರಲ್ಲಿ ಅದಿತ್ತು ಅಂತ ನಾನು ಇದು ಮಾಡಿದ್ದೀನಿ. ಸಂಸ ಅವ್ರ ಬಗ್ಗೆ ಒಂದು ಬುಕ್ಕೇ ಬರೀಬೇಕು ಅಂತೆಲ್ಲ ನೋಟ್ಸ್ ಮಾಡಿದ್ದೆ, ಇನ್ನೂ ಆಗಿಲ್ಲ, ಈಗವರೆಗೂ ಆಗಿಲ್ಲ. ಅದನ್ನು ನೋಡೋಣ ಏನು ಯಾವ ಥರ ಅದನ್ನು ಮಾಡೋಕ್ಕಾಗತ್ತೆ ಅಂತ. ಅದು ಆಮೇಲೆ ಇದು ಕನ್ನಡ ತೆಲುಗು ಸಾಹಿತ್ಯ ವಿನಿಮಯ ಅಂಥೇಳಿ ನಾನು ಎಂಬತ್ತರಲ್ಲಿ ನಾನು ಇದು ಮಾಡಿ ಇದನ್ನು ಮಾಡಿದ್ದೀನಿ. ಎನ್ ಯಾವ ಪುಸ್ತಕ
ನನಗೆ ನನಗೆ ಒಂದು ಕುತೂಹಲಕ್ಕೆ
ಹೇಳಿ.
ಕನ್ನಡ ಕವಿಗಳ ಪ್ರಭಾವ ತೆಲುಗಿನ ಮೇಲೆ, ತೆಲುಗು ಕವಿಗಳ ಮೇಲೆ ಕನ್ನಡ ಕನ್ನಡದ ಪಾರಸ್ಪರಿಕ, ಅದು ಬಹಳಷ್ಟು ಗಂಭೀರವಾಗಿ ಆಗಿದೆ.
ಹೌದು, ಪ್ರಭಾವ ಕನ್ನಡದ ಮೇಲೆ ಹ್ಞೂ ಹಾಂ ಆಗಿದೆ. ಆದರೂ ನೀವು ಕೇಳಿದ್ದು ಅದು ಒಂದು ಚರ್ಚೆ ವಿಷಯ, ಅದು ಅದನ್ನೇ ಬೇರೆ ತಗೋಬೇಕಾಗತ್ತೆ. ನಾನು ಏನಂತಂದರೆ, ಕನ್ನಡದ ಮೊದಲನೇ ಕವಿ ಪಂಪ ತೆಲುಗಿನವನು. ಇಷ್ಟೊತ್ತು ನಾನು ಅವನ್ನ ಬ್ರಾಹ್ಮಣ ಅಂತ ಹೇಳಿದೆ, ಮಾತೃಭಾಷೆ.
ಮಾತೃಭಾಷೆ.
ಹಾಗೇನೆ ತೆಲುಗಿನ ಆದಿಕವಿ ನನ್ನಯ್ಯ ಭಟ್ಟ, ಅವನು ಮೊದಲನೇ ಕಾವ್ಯ ಬರೆದಿರೋದು. ಅವನು ಕನ್ನಡ ಮಹಾ ಮಹಾಭಾರತ, ತೆಲುಗು ಮಹಾಭಾರತ ಬರೆದ ಅವನು ಕನ್ನಡಿಗ.
ಓ, ಇದು ಬಹಳ ಮಜವಾ.
ಹೌದು, ಯಾಕೆ ಅಂತಂದ್ರೆ ಅವಾಗ ಯಾಕಾಗ ಅನ್ಸುತ್ತೆ ನಿಮಗೆ ಮಜಾ ಅಂತ ಅನ್ಸುತ್ತೆ ಅಂದ್ರೆ, ರಾಜ್ಯ ರಾಷ್ಟ್ರ ಅಂತ ಯಾರು ಕುಯ್ದಿದ್ರಿ?
ಇಲ್ಲ, ಆ ಗಡಿ ಗಡಿರೇಖೆಗಳಿರಲಿಲ್ಲ.
ಅದೆಲ್ಲ ಈಗಲೇ ಬಂದಿರೋದು, ಏನಿಲ್ವೇ ಇಲ್ಲ. ಅವನು ಎಂತ ಜಗನ್ನಾಥ ಪಂಡಿತ, ಅವನು ನಮ್ಮ ಆಂಧ್ರದವನು ಅಂತ ಹೇಳ್ತಾರೆ. ಅವನು ಅಕ್ಬರ ಆಸ್ಥಾನದಲ್ಲಿದ್ದ, ಹೋಗಿ ಒಬ್ಬ ಮುಸ್ಲಿಂ ಮದುವೆ ಆಗಿದ್ದ, ಅವನೇ ಗಂಗಾಷ್ಟಕ ಬರೆದಿರೋದು. ಅದೇ ಗಂಗಾಷ್ಟಕವನ್ನೇ ಈ ಬಡ ಬ್ರಾಹ್ಮಣ ನಮ್ಮ ಬೇಂದ್ರೆ ಅವರು ಇಳಿದು ಬಾ ತಾಯಿ ಇಳಿದು ಬಾ ಅಂತ ಹೇಳಿದ್ರು. ಅವನು ಸಾಬರ ಗಂಡ.
ಅದು ಗೊತ್ತಾ ಇಲ್ವಾ ಬೇಂದ್ರೆಗೆ? ಅದು ಗೊತ್ತಿಲ್ಲ, ಗೊತ್ತಿಲ್ಲದೆ ಇರುತ್ತಾ? ಆ ಪ್ರಚಂಡ ಬೇಂದ್ರೆ ಅಂದರೆ ಪ್ರಚಂಡ ಮನುಷ್ಯ, ಅದರಲ್ಲಿ ಇದೇ ಅನುಮಾನವೇ ಇಲ್ಲ ಅಂಥದ್ದು. ಆದ್ರಿಂದ ನಮ್ಮಲ್ಲೇನಿತ್ತು ಅಂದರೆ ಆ ಕಾಲದಲ್ಲಿ ನೀವು ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದಾಗಿತ್ತು, ಎಲ್ಲಿಗೆ ಬೇಕಾದ್ರೂ ಬರ್ಬೋದಾಗಿತ್ತು.
ಈ ಕನ್ನಡದ ಆಸ್ತಿ ಮಾಸ್ತಿ ಇದಾರಲ್ಲ ನಮ್ಮ.
ಅದು ಅಂತ ಸುಮ್ಮನೆ ಅದೊಂದು ಈಗ ಅದು ಅವರು ತೆಲುಗಿನವರು, ತೆಲುಗು ಅಲ್ಲೇ ಮನೆ ಮಾತು ಅವ್ರದ್ದು ಅದು ಮ ತೆಲುಗು ಏನದು ತಮಿಳು, ಅಯ್ಯಂಗಾರರು.
ಹೌದು, ತಮಿಳು
ಆದರೆ ಅವ್ರು ಇದ್ದದ್ದು ತೆಲುಗು ಭಾಗ, ಗಡಿ ಭಾಗದಲ್ಲಿ ಇದ್ದಿದ್ದು. ನಿಮ್ಮ ಡಿ ವಿ ಜಿ ಅವ್ರದ್ದು ಮನೆ ಮಾತು ತಮಿಳು, ಅವ್ರು ಇದ್ದಿದ್ದು ಮುಳುಬಾಗಲ್ಲಿ, ಗೊತ್ತಾಯ್ತಾ? ಹೀಗೆ ಇವ್ರದ್ದು ಬೇಂದ್ರೆ ಅವ್ರದ್ದು ಮನೆ ಮಾತು ಮರಾಠಿ, ಕನ್ನಡದಲ್ಲಿ ಅದ್ಭುತವಾಗಿ ಮರಾಠಿನೂ ಬರೆದಿದ್ದಾರೆ ಅವರು.
ಮರಾಠಿ.
ಹಾಗೆ ನಂದು ನಂದು ಹಾಗೇನೆ, ನಾನು ನಮ್ಮ ತಾಯಿಯವರು ತೆಲುಗಿನವರು, ಆಂಧ್ರ ಪ್ರದೇಶವೇ ಈಗಿನ ಇವತ್ತಿನ ಆಂಧ್ರ ಪ್ರದೇಶ ಅಂದರೆ ಅವರು ಚಿತ್ತೂರು ಜಿಲ್ಲೆಯವರು, ನಮ್ಮ ತಂದೆಯವರು ಕೋಲಾರ ಜಿಲ್ಲೆಯವರು, ಗೊತ್ತಾಯ್ತಾ? ಹಾಗಾಗಿ ನನಗೇನಾಯಿತು ಅಂದರೆ ತೆಲುಗು ಕೂಡ ಕಿವಿ ಮೇಲೆ ಬಿದ್ದಿದೆ, ಕನ್ನಡನೂ ಕೂಡ ನನಗೆ ಬಂದ್ಬಿಟ್ಟಿದೆ, ಸಾಹಿತ್ಯ ಸಂಸ್ಕೃತಿ ಕಲೆ ಎಲ್ಲ ಬಂದ್ಬಿಟ್ಟಿದೆ. ಹಾಗಾಗಿ ನಾನು ತ್ಯಾಗರಾಜರ ಬಗ್ಗೆ, ಕೃಷ್ಣದೇವರಾಯನ ಬಗ್ಗೆ ಅಪಾರವಾದ ಅಧ್ಯಯನ ಮಾಡ್ಕೊಳ್ಳೋದಕ್ಕೆ ನನಗೆ ಅನುಕೂಲ ಆಯಿತು. ಅದನ್ನೆಲ್ಲ ಇಲ್ಲಿ ಬಳಸಿದ್ದೀನಿ ಕನ್ನಡ ತೆಲುಗು ಸಾಹಿತ್ಯ ವಿನಿಮಯ ಅಂತ ಪುಸ್ತಕದಲ್ಲಿ.
ಹ್ಮ್.
ಇದೊಂದು ವಿಶೇಷವಾದ್ದು. ಇದು ಸಾವಿರದ ಒಂಬೈನೂರ ಎಂಬತ್ತು, ಇದು ಎಂಬತ್ತು, ಇದು ಎಂಬತ್ತೊಂದರಲ್ಲಿ. ಏನಂತಂದರೆ ಸಾಹಿತ್ಯ ರಂಗದಲ್ಲಿ ರಾಜಕೀಯ ಅಂತ ಪುಸ್ತಕದ ಹೆಸರು.
ಹ್ಮ್. ಈಗಾದ್ರೆ ಈಗಾದ್ರೆ ನೀವು ಇದರ ಒಂದು ನಾಲ್ಕು ಪಟ್ಟು ಬರೀತಿದ್ರೇನು?
ಹೀಗೆ ಹೌದು ಆಗತ್ತೆ.
ಇಷ್ಟು ದಪ್ಪ.
ಈಗಲೂ ನೀವು ಹೇಳ್ದಂಗೆ ಈಗಲೇ ತಗೊಂಡ್ರು ಏನು ರಾಜಕೀಯ ನೋಡಿ ಹೇಗಿದೆ ಅಲ್ಲಿ ಸಬ್ಜೆಕ್ಟ್ ಹೇಗಿತ್ತು ಅಂದರೆ, ಗಟ್ಟಿಯಾಗಿ ಮಾತಾಡಿ, ಗಟ್ಟಿಯಾಗಿ ಬರೆಯಿರಿ, ಗಟ್ಟಿಯಾಗಿ ಬದುಕಿ, ಒಂದು ಲೇಖನದ ಹೆಸರು. ಅವನು ಯಾವನು ಇಷ್ಟೊಂದು ಅರ್ಚ್ಕೋತಾರೆ ಅರ್ಚ್ಕೋತಾರೆ ಅಂತ, ಅಯ್ಯೋ ನನ್ನ ನನ್ನ ಕಾರ್ಡಿಯಲ್ಲಿ ಅಂತಾರೆ ಏನಂತಾರೆ ಧ್ವನಿ ಇರೋದು ಹಾಗೆ. ನಮ್ಮಪ್ಪನೂ ಹಾಗೇನೆ ಮಾತಾಡ್ತಾ ಇದ್ರೆ ನಾನು ನನಗೆ ತಿಳಿದ ಹಾಗೆ ಹನ್ನೆರಡು ಕಿಲೋಮೀಟರ್ ಕೇಳಿಸೋದಂತೆ ನಮ್ಮಪ್ಪ ಹರಿಕತೆ ಮಾಡ್ತಾ ಇದ್ರೆ. ಅದು ಒಬ್ಬೊಬ್ಬರಿಗೆ ಬಂದಿರುತ್ತೆ ಅದು.
ಹೌದು, ನಮ್ಮಲ್ಲಿ ದಾಸಭಾಗವತರು ಅಂತ ಇದ್ರು, ಮರವಂತೆ ದಾಸಭಾಗವತರು.
ಹಾಂ,
ಯಕ್ಷಗಾನದಲ್ಲಿ ಅವಾಗೆಲ್ಲ ಮೈಕ್ ಇಲ್ದಿದ್ದ ಕಾಲದಲ್ಲಿ ಅವರು ಭಾಗವತರಾದವರು. ನಾಲ್ಕರಿಂದ ಆರು ಕಿಲೋಮೀಟ್ರು ಅವರ ಗ ಭಾಗವತಿಗೆ ಕೇಳ್ತಿತ್ತಂತೆ.
ಆಯಿತು. ನೀವು ಯಕ್ಷಗಾನದ ಬಗ್ಗೆ ಹೇಳಿದ್ರಿ, ನಾನು ನಮ್ಮ ತಂದೆಯವ್ರ ಬಗ್ಗೆ ಹೇಳಿದೆ. ಬೇ ಇದು ಬಿಟ್ಬಿಟ್ಟು ಸಾಂಸ್ಕೃತಿಕವಾಗಿ ಮಾತಾಡಿದ್ರೆ ಬೇಂದ್ರೆ, ಧಾರವಾಡದಲ್ಲಿ ಬೇಂದ್ರೆ ಅವ್ರ ಮನೆ ಎಲ್ರಿ ಅಂತಂದ್ರೆ ಎಲ್ಲಿಂದ ನಿಮಗೆ ಅರ್ಚ್ಕೊಳ್ಳೋ ಶಬ್ದ ಕೇಳಿಸ್ತದೋ ಅಲ್ಲಿ ಅದೇ ಬೇಂದ್ರೆ ಮನೆ ಅಂತ. ಅದು ಹಾಗಿದ್ರೆ ಆ ಮನುಷ್ಯ ಆತ ಮಾತಾಡೋದೇ ಹಾಗೆ. ಅವರು ಯಾರು ಸಿಕ್ಕಿ ಚಂದ್ರಶೇಖರ ಪಾಟೀಲ್ರಿಗೆ ಒಂದು ರೈಲ್ವೆ ಹಳಿ ಹತ್ರ ಕ್ರಾಸಿಂಗ್ ಅಲ್ಲಿ ನಿಲ್ಸ್ಕೊಂಬಿಟ್ಟು ಅವರು ಮನೆಗೆ ಹೋಗಿ ಬಂದ್ರು ಅವ್ರು ಅಲ್ಲೇ ನಿಂತಿದ್ರಂತೆ ಬೇಂದ್ರೆ.
ಒಂದು ಪುಸ್ತಕನೇ ಬಂದಿದೆ. ಹತ್ತು ಹಠ ಹಠವಾದಿ ಆತ ಬೇಂದ್ರೆ. ಅರ್ಚ್ಕೊಳ್ಳೋರು ಅಂದ್ರೆ ಅರ್ಚ್ಕೊಳ್ಳೋತ್ತೆ ಅವು ನಾವನ್ನೋದು, ಅರ್ಚ್ಕೊಳ್ಳೋದು ನಮ್ಮ ಶಬ್ದ, ಅವ್ರು ಮಾತಾಡೋದೇ ಹಾಗೆ.
ಅವ್ರ ಧ್ವನಿ ಸ್ವಲ್ಪ ಹಾಂ
ಅಷ್ಟು ಕೇಳಿಸ್ತಾ ಇತ್ತಂತೆ, ಇಡೀ ಧಾರವಾಡಕ್ಕೆ ಕೇಳಿಸ್ತಾ ಇತ್ತಂತೆ. ಚೂರು ಊಹೆ ಇರಬಹುದು, ಆದರೂ ಬೇಂದ್ರೇನೆ. ಅವ್ರು ಮುಚ್ಚು ಮರೆ ಇರಲಿಲ್ಲ. ಹಾಗೆ ನಾನು ಅದು ಬರೆದ್ರೆ ಅವನು ಯಾವನ ನಮ್ಗೆ ರಿಯಾಕ್ಷನ್ ಮಾಡ್ತಾ, ಅದೇನ್ರಿ ಹಂಗೆ ಹಚ್ಕೋತೀರಿ ಅಂತಂದ್ರೆ ಸೌಂಡ್ ಕಡಿಮೆ ಮಾಡ್ಕೊ ನಿಂದು, ಅದೆಂಥದ್ದು ಇರುತ್ತಲ್ಲ ಅಲ್ಲಿ ನನಗೇನು ಹೇಳೋದು ನೀನು, ನಾನು ಇರೋವರೆಗೂ ಸತ್ಯವನ್ನ ಸ್ಥಾಪಿಸಿಯೇ ಹೋಗಬೇಕು ಅಂತ ಹಠ ಹಿಡ್ದಿರುವಾಗ
ಹೌದು, ವಾಲ್ಯೂಮು. ನಿಮ್ಮದು ಧ್ವನಿಯ ವಾಲ್ಯೂಮು ಜಾಸ್ತಿ ಇದೆ, ಸಂಗ್ರಹದ ವಾಲ್ಯೂಮು ಜಾಸ್ತಿ ಇದೆ.
ಅದಕ್ಕೆ ಜೋಕಾಗಿ ಒಂದು ಹೇಳ್ಬಿಡ್ತೀನಿ, ಹೇಳಿದ್ದೀನಿ ಅಂತ ಕಾಣಿಸುತ್ತೆ ಅಲ್ವಾ. ನಾನು ನಮ್ಮ ಮನೆಗೆ ಲ್ಯಾಂಡ್ ಫೋನ್ ಇತ್ತು, ರಾಜಾಜಿನಗರದಲ್ಲಿದ್ದ ನಾವು ಇಪ್ಪತ್ತೊಂಬತ್ತನೇ ಕ್ಲಾಸಲ್ಲಿ, ಅಲ್ಲೇ ಪುಸ್ತಕ ಮನೆ ಶುರುವಾಗಿದ್ದು. ಆವಾಗೇನಾಯಿತು ಅಂದರೆ ಯಾರು ಅವ್ರು ಇವರೆಲ್ಲ ಮಾಡೋರು. ಹಾಗೆ ವೈಕುಂಠರಾಜನು ಆ ಪ್ರಜಾವಾಣಿಲಿ ಇದ್ದ ಮನುಷ್ಯ, ಆಗ ಭಾಳ ಕ್ಲೋಸು. ಅದರಿಂದ ಒಂದು ಫಲ ಸೊನ್ ಮಾಡ್ರೆ, ಅದೇನ್ರಿ ಹಂಗೆ ಒಳ್ಳೆ ತಲೆಗೆ ಮೊಟಕದಂಗೆ ಮಾತಾಡ್ತೀರಿ ಅಂತ ಅಂದ. ಹೌದಾ ವೈಕುಂಠರಾಜು, ಆಯ್ತಪ್ಪ ತಿದ್ಕೋತೀನಿ ನಾನು ಅಂತಂದೆ. ಅದೇನೋ ಹೇಳ್ದೆ, ಸುಮ್ಮನೆ ಆಗ್ಬಿಟ್ಟೆ. ಆಮೇಲೆ ಇನ್ನೊಂದು ಸಲ ಫೋನ್ ಮಾಡಿದಾಗ ನಾನು ಇವನ್ ಪಾಲಿಸಿ ಗೊತ್ತಿತ್ತಲ್ಲ ನನಗೆ, ಅದಕ್ಕೆ ಯಾರು ಬೇಕಾಗಿತ್ತು ಏನು ಅಂತ, ನಿಮ್ಮ ಯಜಮಾನರನ್ನ ಕರೀರಿ ಅಂದು. ನನ್ನ ಹೆಂಡ್ತಿ ಅಂತ ತಿಳ್ಕೊಂಬಿಟ್ಟ. ಆಗ ಹೇಳ್ದ ವೈಕುಂಠರಾಜು, ನಾನು ಮೆತ್ತಗೆ ಮಾತಾಡಿದ್ರೆ ನನ್ನನ್ನು ಹೆಂಡತಿ ಅಂತೀಯ, ಜೋರಾಗಿ ಮಾತಾಡಿದ್ರೆ ತಲೆ ಮುಟಕದಂಗೆ ಮಾತಾಡಿದ್ರೆ ಅಂತೀಯ, ಇಲ್ಲಪ್ಪ ನೀನು ಹಿಂಗೆ ಮಾತಾಡು, ಇಲ್ಲಾಂದ್ರೆ ನಂಗೆ ಗೊತ್ತಾಗಲ್ಲ ಅಂತ. ಹಾಗೆ ಅವರು ಆ ಹಾಗೆ ಏನಂತದು ಸಹಜ ಸಮುದಾತ್ಮ ಭಾವನಾ ಶಕ್ತಿ ನುಂಡಿ ಜಂಧ್ಯಾಲ ಪಾಪಯ್ಯ ಶಾಸ್ತ್ರಿ ಅಂತ ಬುದ್ಧನ ಬಗ್ಗೆ ಒಂದು ಕಾವ್ಯ ಬರೆದಿದ್ದಾರೆ, ಕರುಣಶ್ರೀ ಅಂತ.
ನಿಮ್ಮ ಟ್ರಂಪ್ ಕಾರ್ಡ್
ಅವರೇ ಅವರು ಕಾವ್ಯನಾಮನ ಆಮೇಲೆ ಕರುಣಶ್ರೀ ಅಂತ ಇಟ್ಕೊಂಡ್ರು. ಹೇಗಿರಬೇಕು ಕಾವ್ಯ ಅನ್ನೋದಕ್ಕೆ, ಸಹಜ ಸಮುದಾತ್ಮ ಭಾವನಾ ಶಕ್ತಿ ನುಂಡೆ ಅಮೃತಮಯ ಕಾವ್ಯಂಬು ಬುಟ್ಟಿನಟ್ಲು ಬುದ್ಧ ಹುಟ್ಟದ ಅಂತ. ಅಮೃತಮಯ ಕಾವ್ಯಂಬು ಬುಟ್ಟಿನಟ್ಲು. ಹಾಗೆ ನಾನು ನನ್ನ ಸಹಜವಾದ ಧ್ವನಿಯಲ್ಲಿ ನಾನು ಹೇಗಿದ್ದೀನೋ ಹಾಗೆ ಮಾತಾಡಿದ್ರೆ ಅದು ಕೇಳಿಸೋದು. ಇವತ್ತು ನಿನ್ನೆನೂ ನನ್ನ ಮಗಳ ಹತ್ರ ಇವತ್ತು ಹೇಳಿದೆ ಬೆಳಗ್ಗೆ, ಅವನ ಹೆಸರು ಕಾಳೆ ಅಂತ ಒಬ್ಬ ಗಾಯಕ ಬಂದಿದ್ದಾನೆ, ಮಹೇಶ್ ಕಾಳೆನೋ ಏನೋ ಅವನ ಹೆಸರು. ಅವನು ಎಲ್ಲ ಚೆನ್ನಾಗಿದೆ, ಅದ್ಭುತವಾದ ಸೈಕೆ, ಧ್ವನಿ ಹೆಣ್ಣಿನ ಧ್ವನಿ. ನಮ್ಮಲ್ಲಿ ಭೀಮಸೇನ್ ಜೋಶಿ ಆಮೇಲೆ ಗಂಗೂಬಾಯಿ ಹಾನಗಲ್ಲ ಅವ್ರನ್ನ ಮೀರಿಸ್ತಾ ಇಲ್ವೇ ಇಲ್ಲ. ಅವಕ್ಕೆ ಕಂಠ ಒಡೆದೋಯ್ತು, ಏನೋ ವ್ಯತ್ಯಾಸ ಆಯಿತು ಅಂತ ಹೇಳಿದ್ರು, ಗಂಡು ಧ್ವನಿ ಗಂಗೂಬಾಯಿ ಹಾನಗಲ್ಲ ಅವರು ಹಿಂದೂಸ್ತಾನಿಗೆ ಅದು ಹೇಳಿ ಮಾಡ್ತಿದ್ದಾರೆ ಧ್ವನಿ.
ಹೇಳಿ ಮಾಡಿಸಿ
ಸೊ ಹೀಗಾಗಿ ನನ್ನ ಧ್ವನಿ ನನ್ನದೇ ಧ್ವನಿ, ಬೇರೆಯವ್ರದ್ದು ನಾನು ಅಳವಡಿಸ್ಕೊಂಡು ಇಲ್ಲ, ಮಾಡುವಿಲ್ಲ. ಸೊ ಆ ಕಾರಣಕ್ಕೆ ಇಲ್ಲಿ ಆ ಥರ ಬರೆದಿದ್ದೆ. ಆಮೇಲೆ ಬರಹಗಾರರು ಬುದ್ಧಿಜೀವಿಗಳ ಬಗ್ಗೆ ಎಚ್ಚರ ಅತ್ಯಗತ್ಯ, ನಾನೇ ಬರೆದಿರೋದು ಈಗಲೂ ಇವತ್ತು ಈ ಕ್ಷಣವು.
ಈಗಲೂ
ಆಮೇಲೆ ರಾಜಕಾರಣಿಗಳಿಗಿಂತ ಬರಹಗಾರರು, ಪತ್ರಿಕೆಗಳು ಅಪಾಯದ ವ್ಯಕ್ತಿಗಳು.
ಹ್ಞೂ
ಈ ಥರ ನಾನು ಎಷ್ಟು ಬರೆದಿದ್ದೀನೋ. ಬೆತ್ತಲೆ ಹೋರಾಡಿದ ಬೀಚಿ, ಬೀಚಿ ಬಗ್ಗೆ ಅದ್ಭುತವಾದ ಲೇಖನ ಇದರಲ್ಲಿ ಬರೆದಿದ್ದೀನಿ. ಅವಾಗಿನ್ನೂ ನನಗೆ ಗೊತ್ತಿರಲಿಲ್ಲ ರವಿ ಬೆಳಗೆರೆ ಅವರ ತಂದೆಯವರು ಇವರು ಅಂತ ನನಗೆ ಗೊತ್ತಿರಲಿಲ್ಲ. ಇನ್ನೂ ಚೆನ್ನಾಗಿ ಬರಿಬೋದಾಗಿತ್ತೇನೋ ಗೊತ್ತಿದ್ದಿದ್ರೆ, ಪಾಪ ಅದು ಬಿಡಿ.
ಹೌದು.
ಆಮೇಲೆ ಕೊಡಗಿನ ಯುವ ಜನತೆಯೊಂದಿಗೆ ನಾನು ಕೊಡಗಿನಲ್ಲಿ ಒಂದು ಸಮ್ಮೇಳನಕ್ಕೆ ಅಧ್ಯಕ್ಷನಾಗಿ ಮಾತಾಡಿದ್ದೀನಿ. ಅಲ್ಲೆಲ್ಲ ಗೌರಮ್ಮ ಅವರ ಬಗ್ಗೆ, ಆಮೇಲೆ ಭಾರತೀ ಸುತ ಅವರ ಬಗ್ಗೆ. ಭಾರತೀ ಸುತ ಅಲ್ಲಿಯವರು, ಎಡಕಲ್ಲು ಗುಡ್ಡದ ಮೇಲೆ ಬರೆದಂತಹ ಒಳ್ಳೆ ಅದ್ಭುತವಾದ ಕಾದಂಬರಿಕಾರರವರು. ಆಮೇಲೆ ಸಾಹಿತ್ಯ ರಂಗದಲ್ಲಿ ರಾಜಕೀಯ, ಕನ್ನಡ, ಕರ್ನಾಟಕ, ಕನ್ನಡಿಗರು, ಹೀಗೆ ನಾನು ಇದು ಮಾಡಿದ್ದೀನಿ. ಆವಾಗ ನನ್ನ ಇಂಟರ್ವ್ಯೂ ಮಾಡಿದ್ದಾನೆ ನೋಡ್ಕೊಳ್ಳಿ, ಯಾರು? ಮಲ್ಲೇಪುರಂ ವೆಂಕಟೇಶ್, ಎಂಬತ್ತ ಒಂದನೇ ಇಸ್ವಿ, ಸ್ಕೂಲ್ ಮೇಷ್ಟ್ರಾಗ. ಹಾಂ, ಏನು ಹೊಸ ಸಮಾಜವನ್ನು ಬದುಕನ್ನು ಕಟ್ಟಬೇಕೆನ್ನುವ ಹರಿಹರಪ್ರಿಯ ಅಂತ ಹೇಳಿ ಮಲ್ಲೇಪುರಂ ವೆಂಕಟೇಶು ನನ್ನ ಇಂಟರ್ವ್ಯೂ ಮಾಡಿರೋದು ಇದರಲ್ಲಿದೆ, ಈ ಬುಕ್ಕಲ್ಲಿ. ಆದ್ದರಿಂದ ಅದು ಆ ಕಾಲದಲ್ಲಿ ನನ್ನ ಭರಾಟೆನಲ್ಲಿದ್ದೆ ನಾನು. ಯಾವ ಸ್ಥಾನ ಇಲ್ಲ, ಯಾವ ಮಾನ ಇಲ್ಲ, ಎಂಥದ್ದು ಇಲ್ಲ ನನಗೆ. ಮಾನ ಅಂದರೆ ಗೇಜ್ ಅಂತ, ಈ ಮಾನ ಮರ್ಯಾದೆ ಇಲ್ಲ ಅಂತ ನಾನು ಗೇಜಲ್ಲಿದ್ದೆ.
ಗೊತ್ತಾಯ್ತು.
ಅದಾದಮೇಲೆ ಇದು ನಿಮಗೆ ಇಷ್ಟವಾದಂಥ ಸಬ್ಜೆಕ್ಟ್ ಇದು, ಸಾಂಸ್ಕೃತಿಕ ದಾಖಲೆಗಳು ಅಂತ. ಇದರಲ್ಲಿ ನಾನು ಇದು ಯಾವಾಗ ಬಂದಿದ್ದಿದು, ಎಂಬತ್ತ ಮೂರರಲ್ಲಿ ನಿರಂತರವಾಗಿ ವರ್ಷ ವರ್ಷನೂ ನಾನು ಪುಸ್ತಕಗಳನ್ನ ಇದು ಮಾಡ್ಕೊಂಡು ಬಂದಿದ್ದೀನಿ. ನೋಡಿ ಇಲ್ಲಿ ಹೆಂಗಿತ್ತು, ಚಲನಚಿತ್ರೋತ್ಸವ, ಜಯಮಾಲ, ಚಲನಚಿತ್ರಗಳಿಗೆ ತೆರಿಗೆ ವಿನಾಯಿತಿ, ಚಲನಚಿತ್ರರಂಗದ ಇಂದಿನ ಸ್ಥಿತಿಗತಿ, ಚಲನಚಿತ್ರ ಚಿತ್ರ ಸಂಸ್ಥೆ ವಿಚಾರ ಸಂಕಿರಣ, ಹೀಗೆ ಚಲನಚಿತ್ರದ ಬಗ್ಗೆ ಆವಾಗ ಒಂದು ಏನಿತ್ತು ಅಂತಂದರೆ, ವಿಜಯ ಅವರು ತಾವು ಹೋಗೋಕ್ಕಾಗದೇ ಇದ್ದ ಸಂದರ್ಭಗಳಲ್ಲಿ ನನ್ನನ್ನು ಅವರು ನೀವು ರಿಪೋರ್ಟ್ ಮಾಡ್ತೀರಾ, ಹೋಗ್ತೀರಾ, ಭಾಗವಹಿಸ್ತೀರಾ ಅಂತ ಕೇಳೋರು. ರೂಪತಾರ ನನ್ನನ್ನು ಆವಾಗ ಪೋಷಣೆ ಮಾಡಿದೆ. ಆವಾಗ ಸಾಯಂಕಾಲ ಇಲ್ಲಿ ಕ ಕೊಟ್ಬಿಟ್ರೆ ಯಾವುದೋ ಇದು ಬಸ್ಸು ಅದೇನೋ ಇತ್ತ ಬರೋ ವ್ಯವಸ್ಥೆ ಒಂದು, ಬೆಳಗ್ಗೆ ರಾತ್ರಿಗೆ ಹೋಗ್ಬಿಡೋದು ಏನೋ, ಒಟ್ಟಿನಲ್ಲಿ ಮಾರನೇ ದಿನ ಬಂದ್ಬಿಡೋದು.
ಹೌದು.
ಸೊ ನಾನು ನಾಟಕೋತ್ಸವ ಚೆನ್ನಾಗಾಯ್ತಲ್ಲ, ವಿಶ್ವ ಕನ್ನಡ ಸಮ್ಮೇಳನ, ಆಮೇಲೆ ಅಖಿಲ ಭಾರತ ಕನ್ನಡ ನಾಟಕೋತ್ಸವ, ಹೀಗೆ ಹಗಲು ರಾತ್ರಿ. ಈಗ ನೀವೊಬ್ಬ ಜರ್ನಲಿಸ್ಟ್ ಆದರೆ ಅದನ್ನು ಮೈ ಮೇಲೆ ಹೇರ್ಕೊಂಡು ನೀವು ಓಡಾಡಿರ್ತೀರಿ ನಿಮ್ಮ ಮನೆ ಕಡೆ. ಆವಾಗ ಇಲ್ಲ, ನೀವು ಹೋಗಬೇಕು, ಅಟೆಂಡ್ ಮಾಡಲೇಬೇಕು, ಹೌದಲ್ವ?
ಹೌದು.
ಮತ್ತೆ ಇಲ್ಲ ನಾನು ಹೋಗಲ್ಲ, ನನ್ನ ಇಷ್ಟ, ಅದೇ ಕತೆ ಪದ್ಯನ ಅದು ಕೂತಿದ್ದಾಗ ಯಾವಾಗಲೂ ಕಕ್ಕಸ್ ಹೋಗ್ತಾ ಇದ್ದಾಗ ಬೇಕಾದ್ರೂ ಪದ್ಯ ಬರೀಬೋದು, ಮೂಡ್ ಬಂದ.
ಮೂಡ್ ಬಂದಾಗ
ಇದು ಆಗಲ್ಲ, ಇದು ಕರ್ತವ್ಯ, ಡ್ಯೂಟಿ. ನೀವು ಹೋಗ್ಬೇಕು, ಭಾಗವಹಿಸ್ಬೇಕು, ಬರೀಬೇಕು, ಕಳಿಸ್ಬೇಕು, ಅದೇ ಆಮೇಲೆ ಬರುವಂಥ ಎಲ್ಲ ಪ್ರತಿಕ್ರಿಯೆಯನ್ನು ಎದುರಿಸ್ಬೇಕು.
ಹೌದು.
ಹೀಗೆ ನಾನು ಇದು ಮಾಡಿದ್ದೀನಿ. ಇದಕ್ಕೆ ಸೊಗಸಾದ ಒಂದು ಮುನ್ನುಡಿಯನ್ನು ಎನ್ ಲಕ್ಷ್ಮೀನಾರಾಯಣ ಅವರು ಬರೆದಿದ್ದಾರೆ. ಆ ಕ್ಷೇತ್ರದವರಾದ್ದರಿಂದ ಅವ್ರು ಹೇಗೆ ನನ್ನನ್ನು ಕಾಣ್ತಾರೆ, ಇದರಿಂದ ಏನು ಉಪಯೋಗ ಅಂತ ಅದು. ಮತ್ತು ಈ ಬುಕ್ಕನ್ನು ನಾನು ಯಾರಿಗೆ ಅರ್ಪಣೆ ಮಾಡಿದ್ದೀನಿ, ಮಂಗಳೂರಿನ ಪ್ರಿಯ ಬಂಧುಗಳಾದ Sumathi doctor K R Ballal, ಡಾಕ್ಟರ್ ಜೀವಂಧರ ಬಲ್ಲಾಳ್ ಅವರ ಹೃದಯ ಶ್ರೀಮಂತಿಕೆಗೆ. ಇವತ್ತಿಗೂ ಮಂಗಳೂರಿನಲ್ಲಿ ಒಂದು ಯಾವ್ದು ಬೆಸ್ಟ್ ಕ್ಲಿನಿಕ್ ಬಲ್ಲಾಳ್ರದ್ದು.
ಬಲ್ಲಾಳ್ ಅವರು.
ಅವರು ಕಾಂತಾವರದಲ್ಲಿ ಒಂದು ಬೀಡಿದೆ ಅವ್ರದ್ದು. ಇವರು ವೀರೇಂದ್ರ ಹೆಗ್ಗಡೆ ಅವರು ಇದ್ದಾರಲ್ಲ, ಅವರಿಗೆ ಸಮಿ ಸರಿಸಮಾನವಾಗಿ ಬದುಕಂಥ ಜನ ಅವರೆಲ್ಲ. ಆ ಜೈನರವರು ಅವರೆಲ್ಲರೂ ಒಂದೊಂದು ಬೀಡಿತ್ತು, ಹಾಗಿದ್ದರು ಅವರು. ರಾಜ ಮಹಾರಾಜರ ಥರ ಆಗಿನ ಜನಗಳು ಶ್ರೀಮಂತರು ಬದುಕಿದ್ರು ಅನ್ನೋದಕ್ಕೆ ಉದಾಹರಣೆಯಾಗಿ ಅದನ್ನು ನಾವು ನೋಡ್ಬೋದು. ಇದು ಸಾಂಸ್ಕೃತಿಕ ದಾಖಲೆಗಳು ಅಂತ ಹೇಳಿ ನಾನು ಅದನ್ನು ಕರೆದು ಬರೀ ಇಲ್ಲಿ ಹಾಕಿದ್ದೀನಿ ನೋಡಿ, ಸಮಕಾಲೀನ ಚಲನಚಿತ್ರ, ರಂಗಭೂಮಿ, ಸಾಹಿತ್ಯ, ಶಿಕ್ಷಣ ಕುರಿತ ಲೇಖನಗಳು ಇದರಲ್ಲಿ ನಾನು ಅಳವಡಿಸಿದ್ದೀನಿ.